Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಕೆಲವು ವೀಕ್ಷಕರು ಬಾಣಂತನದ ಬಗ್ಗೆ ಸ್ವಲ್ಪ ವಿವರಣೆ ಕೊಡಲಿ ಅಮ್ಮ ಅಂತ ಕೇಳಿದರು. ಅದಕ್ಕೆ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಬಾಣಂತನದ್ದು ಅಂದರೆ ಹಿಂದಂತೆ ಈಗ ಬಾಣಂತನ ಯಾರೂ ಮಾಡ್ಕೊಳ್ಳೋದು ಇಲ್ಲ, ಮಾಡೋದು ಇಲ್ಲ. ಹಿಂದಿನ ಬಾಣಂತನ ಅಂದರೆ ಹತ್ತು ದಿವಸ ನಮಗೆ ಸ್ನಾನನೇ ಮಾಡಿಸ್ತಿದ್ದಿಲ್ಲ. ಮಗುಗೆ ಒಂದು ದಿನ ಬಿಟ್ಟು ನೀರು ಹಾಕೋರು. ನಮಗೆ ಬರೀ ಮುಖ ಕೈ ಕಾಲು ಒರೆಸ್ಬೇ ಬಟ್ಟೆಗಳನ್ನ ದಿನ ಬದಲಾಯಿಸ್ಕೊತಿದ್ವು ಅಷ್ಟೇ. ಮೊಳಕೆ ಬಂದ ಮೇಲೆ ಹನ್ನೊಂದನೇ ದಿವಸ ನೀರು ಹಾಕಿ ಸೊಂಟಕ್ಕೆ ಬಟ್ಟೆ ಕಟ್ಟಿ ಎಲ್ಲ ಮಾಡೋರು. ತಕ್ಷಣ ಒಂಚೂರು ಒಂಚೂರು ಕಡಲೆಕಾಳು ಗಾತ್ರ ಅರಿಶಿನ ಕಲಸಿ ಕೊಟ್ಬಿಡೋರು. ಕೊಟ್ಟು ಕಾಫಿ ಕೊಟ್ಟು ಮಲಗಿಸಿ ಮಲಗ್ಸೋರು. ಆಮೇಲೆ ಮ ಹತ್ತು ದಿವ್ಸದೊಳಗೆ ಮೂರನೇ ದಿವಸದಿಂದ ಮೂರು ದಿವಸ ಲವಂಗ ಲವಂಗದ ಕಷಾಯ ಅಂತ ಕೊಡೋರು. ಲವಂಗದ ಕಷಾಯ ಅಂದರೆ ರಾತ್ರಿ ಒಂದು ಲೋ ಒಂದು ಒಂದೊಂದು ಲೋಟ ಒಂದೂವರೆ ಲೋಟಕ್ಕೆ ಒಂದು ಚಮಚದಷ್ಟು ಲವಂಗ ಹಾಕಿ ನೆನೆಸ್ಬಿಡೋದು. ಬೆಳಗ್ಗೆ ಅದನ್ನು ಚೆನ್ನಾಗಿ ಕುದಿಸಿ ಒಂದು ಅರ್ಧ ಲೋಟದಷ್ಟು ಮಾಡಿ ಅದಕ್ಕೆ ಚೂರು ಜೇನುತುಪ್ಪ ಹಾಕಿ ಮೊದಲು ಕೊಡೋರು ನಮಗೆ. ಅದನ್ನು ಕೊಟ್ಟ ಮೇಲೆ ಆಮೇಲೆ ಒಂದು ತೊಟ್ಟು ಕಾಫಿನೋ ಏನೋ ಕೊಡೋರು.
ಇದೆಲ್ಲ ಹನ್ನೊಂದು ದಿವಸ ಆಗುತ್ತೆ ಒಳಗೆ.
ಹನ್ನೊಂದು ದಿವಸದಲ್ಲಿ ಇದು ಹನ್ನೊಂದು ದಿವಸದೊಳಗೆ ಆ ಮೂರು ದಿವಸ ಅದನ್ನು ಕೊಡೋ ಮತ್ತೆ ಅದನ್ನು ಮತ್ತೆ ಅದೇ ಲವಂಗದ ಜೊತೆಗೆ ಇನ್ನೊಂದು ಚೂರು ಹಾಕಿಬಿಟ್ಟು ಮತ್ತೆ ರಾತ್ರಿ ನೆನೆಸೋದು ಅದನ್ನ.
ಹ್ಞೂ ಲವಂಗ,
ಬೆಳಗ್ಗೆ ಮತ್ತೆ ಅದನ್ನು ಮಾಡಿ ಮೂರು ದಿವಸ ಕೊಡೋದು. ಆಮೇಲೆ ಹಸಿ ಶುಂಠಿ ರಸ ಅಂತ ಕೊಡೋರು. ಅದು ಹೇಗೆ ಅಂದರೆ ಹಸಿ ಶುಂಠಿ ಜಜ್ಜಿಬಿಟ್ಟು ರಸ ತೆಕ್ಕೊಳ್ಳೋದು. ಅದನ್ನು ಕಬ್ಬಿಣದ್ದೊಂದು ಪಾತ್ರೆ ಸೌಟಾಗಲಿ ಇದಾಗಲಿ ಕೆಂಪಗೆ ಕಾಸ್ಕೊಂಬಿಟ್ಟು ಅದ್ರ ಮೇಲೆ ಇದನ್ನು ಶುಂಠಿ ರಸನ ಒಂದು ಬಟ್ಲಿಗೆ ತೆಕ್ಕೊಳ್ಳೋದು.
ಶುಂಠಿ ರಸ.
ಅದನ್ನು ತೆಕ್ಕೊಂಡು ಅದಕ್ಕೆ ಎರಡು ಚಮಚ ಇದನ್ನು ಜೇನುತುಪ್ಪ ಹಾಕಿ ಕೊಡೋರು. ಅದೊಂದು ಮೂರು ದಿವಸ ಹೀಗೆ ಕೊಟ್ಟು ಒಳಗೆ ಬಂದು
ಅಂದರೆ ಕಬ್ ಕಾದ ಕಬ್ಬಿಣದ ಇದ್ರ ಮೇಲೆ ಶುಂಠಿ ರಸ ಹಾಕೋದಾ?
ಹ್ಞೂ ಅದನ್ನು ಕಾಸ್ಬಿಟ್ಟು ಮುಕ್ ಕಬ್ಬಿಣದ ಮುಚ್ಚಿಕಾಯಿ ಇದ್ರೆ ಕಾಸ್ಬಿಟ್ಟು ಇದ್ರ ಮೇಲೆ ಹೀಗಿಟ್ಟರೆ
ಹಾಂ, ಸೊ ಹರಿಯಕ್ಕೆ ಬಿಡೋದು ಬಿಸಿದ್ರ ಮೇಲೆ.
ಅದು ಬರುತ್ತೆ. ಹಾಂ, ಅದಕ್ಕೆ ಜೇನುತುಪ್ಪ ಹಾಕಿ ಕೊಡೋದು.
ಹ್ಞೂ, ಅದು ಮೂರು ದಿವಸ.
ಅದು ಮೂರು ದಿವಸ.
ಅಂದರೆ ಮೊದಲು ಲವಂಗ, ಆಮೇಲೆ ಶುಂಠಿ, ಮೂರು ಮೂರು ದಿವಸ.
ಶುಂಠಿ ಮೂರು ಮೂರು ದಿವಸ.
ಹ್ಞೂ,
ಸರಿ, ನಮಗೆ ಬೆಳಗ್ಗೆ ಏನೂ ಕೊಡ್ತಾ ಇತ್ತಿಲ್ಲ ಹತ್ತು ದಿವ್ಸವೇ. ಒಂಚೂರು ಅದನ್ನು ಕೊಟ್ಬಿಟ್ರೆ ಹನ್ನೆರಡು ಗಂಟೆ ಹೊತ್ತಿಗೆ ಮೆಣ್ಸಿನ ಸಾರು ಊಟ. ಆವಾಗ ಹಾಲು ಹಾಕ್ತಿತ್ತಿಲ್ಲ ಮೆಣ್ಸಿನ ಸಾರಿಗೆ. ಹೀಗೆ ಬರೀ ಹಾಲು ಮೆಣ್ಸಿನ ಥರ ಹಾಲು ಹಾಕ್ತಿತ್ತಿಲ್ಲ.
ಬರೀ ಮೆಂತ್ಯ ಜೀರಿಗೆ, ಮೆಂತ್ಯ ಜೀರಿಗೆ, ಅಯ್ಯೋ ಮೆಣಸು ಜೀರಿಗೆ.
ಅದನ್ನು ಕೊಟ್ಟರೆ ಆಮೇಲೆ ಒಂಬತ್ತು ದಿವ್ಸ ತನಕ ನಮಗೆ ಹಾಲು ಗೀಲು ಏನೂ ಹಾಕ್ತಿದ್ದಿಲ್ಲ. ಕಾಫಿ ಒಂದೊಂದು ತೊಟ್ಟು ಕೊಡೋರು, ಮತ್ತೇನೂ ಕೊಡ್ತಿದ್ದಿಲ್ಲ ಹೊಲ ಮನೇಲಿ.
ರಾತ್ರಿ ಊಟ ಏನು?
ರಾತ್ರಿ ಊಟ ಉಂಟು, ಮೆಣಸಿನ ಸಾರು,
ಬೆಳಗ್ಗೆನೂ ಮೆಣಸಿನ ಸಾರು, ರಾತ್ರಿನೂ ಮೆಣಸಿನ ಸಾರು.
ರಾತ್ರಿ ಮೆಣಸಿನ ಸಾರು.
ಹಾಂ, ಹಾಲು ಕುಡಿಯೋಕ್ಕೂ ಕೊಡ್ತಿರ್ಲಿಲ್ವಾ?
ಹಾಂ, ಆವಾಗೇನು ಕೊಡೋಲ್ಲ, ಹೊಲ ಮನೇಲಿ ಏನೂ ಕೊಡೋಲ್ಲ, ತುಪ್ಪ ಇಲ್ಲ.
ತುಪ್ಪ?
ಹತ್ತನೇ ದಿವಸ ಮಾತ್ರ, ಹತ್ತನೇ ದಿವಸ ಒಂದು ಸ್ವಲ್ಪ ಶಾಸ್ತ್ರ ಇದೆ ಅಂದ್ಬಿಟ್ಟು ಇಡ್ಲಿ ಮಾಡೋರು ಮಾಡ್ತಿದ್ರು. ಕಾಯಿ ಕಡುಬು ಉದ್ದಿನ ಕಡುಬು ಮಾಡಿ ಒಂದು ಹತ್ತು ಮನೆಗೆ ಕೊಡೋರು. ಆವತ್ತಿನ ದಿವಸ ನಮಗೂ ಒಂದು ಇಡ್ಲಿ, ಒಂದು ತೊಟ್ಟು ಪಾಯಸ, ಮಧ್ಯಾಹ್ನ ಹೊತ್ತಿಗೆ ಅವತ್ತು ಬೇಳೆ ಸಾರು ಒಂದು ತೊಟ್ಟು ಕೊಡೋರು.
ಹ್ಞೂ.
ಒಂದು ಸರಿ ಹನ್ನೊಂದನೇ ದಿವಸವೇ ಅಷ್ಟೇ, ಮಧ್ಯಾಹ್ನ ಸಾರು ಹಾಕಿ ಬಡಿಸಿ ರಾತ್ರಿಗೆ ಮೆಣಸಿನ ಸಾರು, ಕಟ್ಟು ಸಾರು.
ಕಟ್ ಕಟ್ಟು ಸಾರು. ಹ್ಞೂ ಹ್ಞೂ.
ಕಟ್ಟು ಸಾರಲ್ಲ, ಇನ್ನಿನ್ನು ಮೊನ್ನೆ ಮಾಡಿದ್ನಲ್ಲ ಆ ಥರ ಮಧ್ಯಾಹ್ನ ಕಟ್ ತಿಳಿ ಸಾರು ಅಂತ ಆಗೋರು ಅವತ್ತು.
ಮೆಣಸು ಮೆಣಸಿನ. ಹ್ಞೂ.
ಒಳಗೆ ಬಂದ ದಿವಸ ಸರಿ ಇದು ನಮಗೆ ಅವತ್ತು ತಿಂಡಿ ಗಿಂಡಿ ಏನು ಕೊಡ್ತಿದ್ದಿಲ್ಲ, ಒಂದು ಲೋಟ ಹಾಲು ಕೊಡೋರು, ಗಂಜಿ ಕೊಡೋರು. ಒಳಗೆ ಬಂದ ಮೇಲೆ ಒಂದು ಹತ್ತು ಒಂದು ಹೆಚ್ಚು ಕಡಿಮೆ ಒಂದು ಹತ್ತು ಹದಿನೈದು ದಿವ್ಸ ಗಂಜಿಯಯ್ಯ, ಇನ್ನೇನೂ ಇಲ್ಲ, ರವೆ ಗಂಜಿ.
ರವೆ ರವೆ ಗಂಜಿ. ಹ್ಞೂ.
ಬೆಳಗ್ಗೆ ಖಾರ ಮೆಣಸು ಅಂತ ಹಿಂದೆ ಮಾಡಿ ಅದನ್ನು ಮಾಡೋರು, ಕೊಡೋರು, ಒಂಚೂರು ಕೊಟ್ಟು ಅಷ್ಟೇ. ನಮಗೇನೇನು ತಿಂಡಿ ಇಲ್ಲ, ಏನೋ ಹನ್ನೆರಡುವರೆ ಹತ್ತಿಗೆ ಊಟ, ಒಂದು ಗಂಟೆಗೆ ಊಟ.
ಈಗ ಈಗಿನ ಕಾಲದಲ್ಲಿ ಅಷ್ಟೆಲ್ಲ ಮಾಡೋಕ್ಕಾಗಲ್ಲ ಬಿಡು.
ಈಗಿನ ಕಾಲದಲ್ಲಿ ಯಾರೂ ಮಾಡೋಲ್ಲ, ಮಾಡ್ಕೊಳ್ಳೋಕ್ಕೂ ಆಗೋಲ್ಲ.
ಈಗ
ಈಗ ನಮ್ಮ ಮಗಳಿಗೆ ಏನು ಮಾಡಿದ್ದೆ ಅಂದರೆ, ಅಮೇರಿಕಾದಲ್ಲಿ ಮಾಡೋಕ್ಕೆ ಹೋಗಿದ್ದೆ. ಆವಾಗ ನಮ್ಮ ತಾಯಿ ಇದ್ದರು, ಲೇಹ ಮಾಡಿಕೊಟ್ಟಿದ್ರು ಇಲ್ಲಿ. ಬಂದು ಅಂಗಡಿ ಒಳಗೆ ಬಾಣಂತಿ ಔಷಧಿ ಕೊಡಿ ಅಂದರೆ ಎಲ್ಲ ಕೊ ಪಟ್ಟಣ ಕಟ್ಟಿ ಕೊಟ್ಟಿರೋರು. ಈಗೇನು ಇದೆಯೋ ಇಲ್ಲವೋ ನನಗೂ ಗೊತ್ತಿಲ್ಲ. ಅದನ್ನು ಪುಡಿ ಸಣ್ಣಗೆ ಪುಡಿ ಮಾಡಬೇಕು. ಸಣ್ಣಗೆ ಅಂದರೆ ಬಟ್ಟೆಲಿ ಸೋಸೋರು ಹಿಂದೆ. ಈ ಸಣ್ಣ ಕಣ್ಣಿನ ಒಂದ್ರಲ್ಲಿ ಒಂದು ಅಡಿ ಅದನ್ನು ಸ್ವಲ್ಪ ಒಣಶುಂಠಿ ಹುಡಿ ಜಾಸ್ತಿ, ಅದಕ್ಕೆ ದ್ರಾಕ್ಷಿ, ಉತ್ತುತ್ತೆ, ಬಾದಾಮಿ ಎಲ್ಲನೂ, ಬಾದಾಮಿನ ಸಿಪ್ಪೆ ತೆಗೆದು ತೂ ಇದು ಸಣ್ಣಗೆ ಕತ್ತರಿಸಿ ಬಿಸಿಲಲ್ಲಿ ಒಣಗಿಸ್ಕೊಂಬಿಟ್ಟು ತುಪ್ಪದಲ್ಲಿ ಹುರಿದು ಇಟ್ಟು ಆ ಇದನ್ನು ಇದಕ್ಕೆ ಪುಡಿಗೆ ಪಾಕ ಮಾಡ್ಕೋಬೇಕು. ಅದಕ್ಕೆ ಒಂದು ನಮ್ಮ ಪುಡಿಗೆ ತಕ್ಕಷ್ಟು ಬೆಲ್ಲ, ಒಂಚೂರು ಸಕ್ಕರೆ, ಅದಕ್ಕೊಂದು ಅರ್ಧ ಲೋಟ ಕೊಬ್ಬರಿ ಹಾಲು, ಒಂದು ಅರ್ಧ ಒಂದಷ್ಟು ಎಳ್ಳೆಕಾಯಿ ರಸ, ಜೇನುತುಪ್ಪ ಎಲ್ಲನೂ ಹಾಕಿ ಪಾಕ ಮಾಡಿಕೊಂಡು ಈ ಪುಡಿ ಹಾಕಿ ಲೇಹ ಮಾಡಿಕೊಂಡು
ಹ್ಞೂ ಹ್ಞೂ ಅದನ್ನು ಮಾಡೋಕ್ಕಾಗಲ್ಲ ಬಿಡು.
ಅದು ಮಾಡೋಲ್ಲ ಈಗ ಯಾರೂ.
ಈಗ ಅಷ್ಟೊಂದೆಲ್ಲ ತಂದುಬಿಟ್ಟು ಮಾಡ್ಕೊಳಕ್ಕಾಗಲ್ಲ ಈಗ. ಅಷ್ಟು ಪೇಷನ್ಸು ಇಲ್ಲ ಜನಕ್ಕೆ, ಮತ್ತು ಮಾಡೋಕ್ಕೂ ಕಷ್ಟನೇ.
ಹೌದು, ಅಷ್ಟೊಂದು ಯಾರು ಆಗೋಲ್ಲ, ಕಷ್ಟನೇ, ಯಾರು ಮಾಡಿಸ್ಕೊಳ್ಳೋದು ಇಲ್ಲ ಮೊದಲಾಗಿ, ಮಾಡಿಸ್ಕೊಳ್ಳಲ್ಲ ನಾವು.
ಇವಾಗ ಆ ಥರ ಬಾಣಂತನ ಮಾಡಿಸ್ಕೊಳಕ್ಕೂ ಆಗಲ್ಲ. ಈಗ ನನಗೆ ಮಾಡಿದ್ಯಲ್ಲ ಸಿಂಪಲ್ಲಾಗಿ, ಅದನ್ನು ಹೇಳು.
ಇದು ಇದು ಸಿಂಪಲ್ಲಯ್ಯ.
ಮೂರನೇ ದಿವಸ ಮನೆಗೆ ಬಂದ್ವಿ.
ಮೂರನೇ ದಿವಸ ಮನೆಗೆ ಬಂದ ಮೇಲೆ ಮೂರು ದಿವಸ ಲವಂಗದ ಕಷಾಯ ಕೊಟ್ಟು, ಮೂರು ದಿವಸ ಶುಂಠಿ ರಸ ಕೊಟ್ಟೆ.
ಶುಂಠಿ.
ಹನ್ನೊಂದನೇ ದಿವ್ಸ ನೀರು ಹಾಕಿಬಿಟ್ಟು ಅಲ್ಲಿವರೆಗೂ ಬಾಣಂತಿಗೆ ನೀರು ಹಾಕ್ತಿದ್ದಿಲ್ಲ ನಾವು.
ಹ್ಞೂ
ಮಗುಗೊಂದಕ್ಕೆ ದಿನ ಬಿಟ್ಟು ದಿನ ನೀರು ಹಾಕ್ಕೊಡು ಮಾಡೋದು. ಆಮೇಲೆ ಹನ್ನೊಂದನೇ ದಿವಸ ನೀರು ಹಾಕಿ
ಊಟ ಮೆಣಸಿನ ಸಾರು.
ಮೆಣಸಿನ ಸಾರು
ಹ್ಞೂ ಹ್ಞೂ
ಬೆಳಗ್ಗೆ.
ಈಗ ಅಂಗಡಿನಲ್ಲಿ ಬ ಅಂದರೆ ಆಯುರ್ವೇದ ಬಿ ವಿ ಪಂಡಿತ್ರದ್ದು ಯಾವ್ದಾದ್ರು ಬಾಣಂತಿದೇನೋ ಒಂದು ಲೇಹ ಸಿಕ್ಕತ್ತೆ ಅಂತ ಅಂದ್ಕೊಳ್ಳೋಣ.
ಹ್ಞೂ ಅದನ್ನು ಅದನ್ನು ಬೆಳಗ್ಗೆನೇ ಬರೀ ಹೊಟ್ಟೆಗೆ ಕೊಡಬೇಕು.
ಅದು ಅದನ್ನು ಆಮೇಲೆ ಒಂದು ಲೋಟ ಹಾಲು ಕೊಡಬೇಕು,
ಆಮೇಲೆ ಹಾಲು ಕುಡಿಯೋದಿದ್ರೆ ಹಾಲು ಕುಡಿಬೋದು, ಇಲ್ಲ ಸ್ವಲ್ಪ ಹೊತ್ತು ಬಿಟ್ಕೊಂಡು ದೊಡ್ಡ ಕಾಫಿ ಕುಡಿಬೋದು.
ಇಲ್ಲ ಗಂಜಿ.
ಗಂಜಿ ಆಮೇಲೆ ಗಂಜಿ ಕೊಡ್ಬೋದು, ಸಜ್ಜಿಗೆ ಮಾಡಿಕೊಡ್ಬೋದು. ಅದನ್ನ ಇಲ್ಲದಿದ್ದರೆ ಅದು ಮೈದಾ ಹಿಟ್ಟು ಒಂಚೂರು ಸಣ್ಣ ರವೆ ಕದರಿಟ್ಬಿಡೋದು ಒಂಚೂರು ಒಂದು ಗಂಟೆ ಮುಂಚೆ.
ಹ್ಞೂ
ಅದನ್ನು ತೆಳ್ಳಗೆ ಬಿಟ್ಟು ಅದಕ್ಕೆ ತುಪ್ಪ ಹಾಕಿ ಬಾಣಂತಿಗೆ ಅದಕ್ಕಿನ್ನೇನು ಖಾರ ಗೀರ ಹಾಕೋಗಿದ್ದಿಲ್ಲ, ಇನ್ನೊಂಚೂರು ತುಪ್ಪನೇ ಹಾಕ್ಕೊಡೋದು.
ದೋಸೆ. ಹ್ಞೂ
ಅದು ಕೊಡೋದು. ಅನ್ನ ಒಂದು ಒಂದೂವರೆ ಹೊತ್ತಿಗೆ ಊಟ ಬಡಿಸೋದು. ಮತ್ತು ಈ ಮಧ್ಯೆ ನೀರು ಹಾಕೋದಾದರೆ ನೀರು ಹಾಕಿಬಿಟ್ಟು ಬಾಣಂತಿಗೆ ಬಿಸಿ ಬಿಸಿಯಾಗಿ ನೀರು ಹಾಕಿ ತಕ್ಷಣ ಬೋರ್ಲ ಮಲಗಿಸಿ ಎರಡು ಹೊದಿಗೆ ಹೊದಿಸಿ ಚೆನ್ನಾಗಿ ಬೆವರಬೇಕು.
ಬೆವರ್ಬೇಕು.
ಬೆವರು ಮೇಲಿಂದ ಕೆಳಗಿನವರೆಗೂ ಅವ್ರಿಗೆ ಬೆನ್ನು ಮಗುಚಿ ಮಲಗಿಸ್ಬೇಕು.
ಹ್ಞೂ
ಒತ್ತಬೇಕು ಸ್ವಲ್ಪ ಕಾಲು ತನಕಲ್ಲ, ಒಂದು ಎರಡು ಸಲ ಮೂರು ಸಲ ಒತ್ತಿಬಿಟ್ಟು ಒಂದು ಗಳಿಗೆ ಅವ್ರು ಮಲ್ಕೊಂಡ ಮೇಲೆ ಎದ್ದು ತಲೆ ಒಣಗಿಸ್ಕೊಂಡು ನಾವು ಈಗ ಆಮೇಲೆ ಸಾಯಂಕಾಲ ಒಂದು ಲೋಟ ಹಾಲು ಕೊಡ್ಬೋದು, ಮೂರು ಗಂಟೆ ನಾಲ್ಕು ಗಂಟೆ ಹೊತ್ತಿಗೆ. ರಾತ್ರಿ ಏಳುವರೆ ಎಂಟು ಗಂಟೆ ಒಳಗೆ ಊಟ, ಮೆಣಸಿನ ಸಾರು.
ತರಕಾರಿಗಳು
ತರಕಾರಿಗಳನ್ನು ಈಗಿನ ಇರೋರಿಗೆ ಕೊಡ್ತಾರೆ. ಸಬ್ಸಿ ಸಬ್ಸಿಗೆ ಸೊಪ್ಪು ಒಂಚೂರು ಬೇಕಾದ್ರೆ ಪಲ್ಯ ಮಾಡಿ ಬಡಿಸ್ಬೋದು.
ಸಬ್ಸಿ
ಆಮೇಲೆ ಎರಡು ತಿಂಗಳು ಮೂ ಇದ್ರ ಮಧ್ಯೆ ಈ ಔಷಧಿ ಲೇಹ ಕೊಡುವಾಗ ಅಂಟುನುಂಡೆ ಅಂತ ಅದು ಬರೆದು ಹಾಕಿದೀಯಾ?
ನೀನೇ ಮಾಡಿದ್ಯಲ್ಲ,
ಅಂಟುಂಡೆ ಹಾಕಿದ್ದೀನಿ. ಅಂಟುಂಡೆ ಅಂದರೆ ಗೋಂದು ಗೋಂದನ್ನು ಕತ್ತರಿಸಿ ಅದಕ್ಕೆ ತುಪ್ಪದಲ್ಲಿ ಹುರಿದು
ಅದಿದೆಯಲ್ಲ ಅದು.
ಇದು ಅದನ್ನು ಒಂದೊಂದು ಕೊಡೋದು. ಲೇಹ ತಿಂದ ತಕ್ಷಣ ಅದನ್ನು ತಿಂದು ನಾವೇ ಈಗಿನವ್ರು ಯಾರೂ ವೀಳ್ಯದೆಲೆ ಅಡಿಕೆ ಹಾಕ್ಕೊಳ್ಳಲ್ಲ, ಹಾಕ್ಕೋಬೇಕು. ಎರಡು ಹೊತ್ತಾರು ಊಟ ಆದಮೇಲಾರು ಹಾಕ್ಕೋಬೇಕು. ಊಟ ಮಾಡಿದ ತಕ್ಷಣ ಮಲ್ಕೋಬೇಕು. ಮಧ್ಯಾಹ್ನ ತಿಳಿ ಬೇಳೆ ಕಟ್ಟು ತೆಗೆದು ಅದಕ್ಕೂ ಬೇಕಾದ್ರೆ ಒಂಚೂರು ಮೆಣಸಿನ ಮೆಣಸು ಮೆಣಸಿನ್ಕಾಯಿ ಪುಡಿ ಜೀರಿಗೆ ಒಗ್ಗರಣೆ ಹಾಕಿಬಿಟ್ಟು ಬಡಿಸ್ಬೋದು. ಅದಕ್ಕೇನು ಹಾಲು ಹಾಕೋಗೋದಿಲ್ಲ. ಒಂದು ಕಡಲೆ ಅಷ್ಟು ಬೆಲ್ಲ ಚೂರು ಉಜ್ಜಿಬಿಟ್ಟು ಅದನ್ನು ಮಧ್ಯಾಹ್ನ ಹಾಕಿ ಎರಡು ತಿಂಗಳು ಕಳೆದ ಮೇಲೆ ಅದನ್ನು ಮೊದಲು ನೀರದ್ದು ಊಟ ಮಾಡಿದ ಮೇಲೆ ಒಂದು ಸೌಟು ಏನು ಮಾಡಿರ್ತೀವೋ ಒಂದು ಸೌಟು ಒಂದು ಅರ್ಧ ಸೌಟು ಹಾಕ್ತಿದ್ವು.
ಹ್ಞೂ ಹಾಗೆ ಎರಡು ತಿಂಗಳ ತನಕ ಕಾಯೋಕ್ಕಾಗಲ್ಲ. ಈಗ ಒಂದು ಒಂದು ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಮಾಡ್ಬೋದು, ಮಾಡಬೇಕಾಗತ್ತೆ.
ಅಷ್ಟರ ತನಕ ಅಷ್ಟು ಒಂದು ತಿಂಗಳು ಮಾಡ್ಬೋದು. ಆಮೇಲೆ ಒಬ್ಬ ಎರಡನೇ ಎರಡು ತಿಂಗ್ ಒಂದು ತಿಂಗಳು ತುಂಬ ತನಕ ಎರಡು ಹೊತ್ತು ಹಾಲಯ್ಯ
ಹ್ಞೂ ಹಾಲನ್ನು
ಹಾಲನ್ನು ಎರಡು ತಿಂಗಳು ತುಂಬಿದ ಮೇಲೆ ಬೆಳಗ್ಗೆ ಒಂದು ಬಟ್ಲಿಗೆ ಹೆಪ್ಪು ಹಾಕೋದು.
ಮಧ್ಯಾಹ್ನ
ಬಾಣಂತಿ ಹಾಳ್ತಕ್ಕೆ ಒಂದು ಬಟ್ಲಿಗೆ ಹಾಕಿ ಮಧ್ಯಾಹ್ನ ಮೊಸರು ಹಾಕೋದು,
ಮತ್ತು ರಾತ್ರಿ ಹಾಲು.
ಮಾ ರಾತ್ರಿ ಮತ್ತೆ ಹಾಲು. ಮತ್ತು ಮೆಣಸಿನ ಸಾರು ಮಾಡ್ಬೋದು, ಹುಣಸೆ ಸಾರು ಅಂತ ಮಾಡ್ಬೋದು. ಮಜ್ಜಿಗೆ ಸಿಹಿಯಾಗಿರಬೇಕು, ಮಜ್ಜಿಗೆ ಖಾರದ ಪಲ್ಯ ಅಂತ ಮಾಡಿ ಬಾಣಂತಿಗೆ ಹಾಕಿ ತುಪ್ಪ ಮಾತ್ರ ತುಂಬ ಎರಡೆರಡು ಚಮಚ ಮೂರು ಮೂರು ಚಮಚ ತುಪ್ಪ ಹಾಕಬೇಕು. ಆಮೇಲೆ ಸೊಂಟಕ್ಕೆ ಹೊಟ್ಟೆಯಿಂದ ಹೊಕ್ಕಲಿಂದ ತೆಳ್ಳನೆ ಬಟ್ಟೆನ ಮೂ ಒಂದು ಎರಡು ಸುತ್ತು ಬರುವ ಹಾಗೆ ಹಾಕಿ ಕಟ್ಟಬೇಕು. ಅದು ಒಂದು ಮೂರು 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 ತಿಂಗಳು ಮಾಡಲೇಬೇಕು ಬಾಣಂತಿಗೆ ಸೊಂಟ ಗಟ್ಟಿ ಅಂತ ಮಾಡೋರು. ಈಗಿನವ್ರಿಗೆ ಹಾಗೆ ಮಾಡಿಸ್ಕೊಳ್ಳೋಕ್ಕಾಗಲ್ಲ. ಹಾಗೆ ಮಾಡ್ಕೊಂಡಿದ್ದರಿಂದ ನಾವೇನೋ ಇವತ್ತಿನಾಗ ಒಂಚೂರು ಗಟ್ಟಿಯಾಗಿದ್ದೀವಿ.
ಹ್ಞೂ ಒಳ್ಳೆ ವೀಳ್ಯದೆಲೆ ಸಿಕ್ಕರೆ ವೀಳ್ಯದೆಲೆ,
ಒಳ್ಳೆ ಒಳ್ಳೆದೆಲೆ ಅಡಿಕೆ ಬಣ್ಣ ಕಟ್ಟಿದ ಅಡಿಕೆ ಹಾಕೋಬಾರ್ದು, ಮಾಮೂಲು ಕ ಬಟ್ಲು ಅಡಿಕೆ ಕತ್ತರಿಸ್ಕೊಂಡು ಹಾಕ್ಕೋಬೋದು.
ಮಾಮೂಲಿ ಅಡಿಕೆ. ಸರಿ, ಇವಾಗ ತರಕಾರಿ ತಿನ್ನಬೇಕು ಅಂದರೆ ಯಾವ ಥರ ತಿನ್ಬೋದು, ಯಾವ ಥರದ್ದು ಬಿಡಬೇಕು?
ಯಾವುದು ಇದ್ರ ವಾಯುದ ಇದ್ರ ಥರ ಏನೋ ಕಡಲೆಕಾಳಾಗಲಿ ಇದಾಗಲಿ ತಿನ್ನಬಾರ್ದು.
ಕಾಳುಗಳು ಕಾಳುಗಳು ತಿನ್ನಬಾರ್ದು.
ಹ್ಞೂ
ಹುರುಳಿಕಾಳು
ಹುರುಳಿಕಾಳು ಪರವಾಗಿಲ್ಲ, ಅದೇ ಏನು ಇದಿಲ್ಲ. ಹುರುಳಿಕಾಳು ಸಾರು ಮಾಡಿದ್ದನ್ನು ಅದು ಒಂದು ಸೌಟು ಹಾಕ್ತಾರೆ, ಹಾಕೋರು.
ಹ್ಞೂ
ಅದು ಒಂದು ಹೆಚ್ಚು ಕಡಿಮೆ ಒಂದು ನಾಲ್ಕು ತಿಂಗಳು ಮೂರು ಮೂರುವರೆ ತಿಂಗಳಾದ್ರು ಒಂದು ಸ್ವಲ್ಪ ಇದಾಗಿರಬೇಕು.
ಅಲ್ಲ, ತಿನ್ನುವಂಥ ತರಕಾರಿಗಳು ಯಾವ್ಯಾವುದು?
ಯಾವುದು ಅಂದರೆ ಹೆಚ್ಚು ಕಡಿಮೆ ಸಬ್ಸಿಗೆ ಸೊಪ್ಪೆ ಸಹ ಜಾಸ್ತಿ. ಅದನ್ನು ಬೇಳೆ ಚಿರಟೆ ಹಾಕ್ಬಿಟ್ಟು ಒಂಚೂರು ಒಗ್ಗರಣೆ ಹಾಕಿ ಉಪ್ಪು ಹಾಕಿ ಬೆ ಸಿಹಿ ಇಷ್ಟ ಆದರೆ ಒಂದು ಕಡಲೆ ಅಷ್ಟು ಬೆಲ್ಲ ಹಾಕ್ಬೋದು. ಅದನ್ನು ಸಬ್ಸಿಗೆ ಸೊಪ್ಪು ಬೇಕಾದ್ರೆ ದಿನ ಮಾಡ್ಬೇಕಾದ್ರೂ ಕೊಡ್ಬೋದು.
ಹೀರೆಕಾಯಿ,
ಹೀರೆಕಾಯಿ, ಸೋರೆಕಾಯಿ ಬೇಡ, ಹೀರೆಕಾಯಿ ಬೇಡ, ಸೋರೆಕಾಯಿ ಬೇಡ, ಕುಂಬಳಕಾಯಿ ಬೇಡ, ಬೂದು ಹ್ಞೂ
ಸೋರೆಕಾಯಿ. ಹೀರೆಕಾಯಿ ಬೇಡವಾ? ಹೀರೆಕಾಯಿ ಹಾಕ್ಬೋದಲ್ಲ.
ಬೂದು ಕುಂಬಳಕಾಯಿ ಹಾಕ್ಬೋದು. ಆಮೇಲೆ ಸೊಪ್ಪು,
ಹುರುಳಿಕಾಯಿ,
ಹುರುಳಿಕಾಯಿ ಸ್ವಲ್ಪ ಅಷ್ಟೊಂದು ಬೇಡ,
ಬೆಂಡೆಕಾಯಿ,
ಬೆಂಡೆಕಾಯಿ ಬೇಡ, ಬೆಂಡೆಕಾಯಿ ಬೇಡ, ಸೌತೆಕಾಯಿಯು ಬೇಡ.
ಇನ್ಯಾವ ಕಾಯಿ? ಕ್ಯಾರೆಟು.
ಕ್ಯಾರೆಟ್ ಬೇಕಾದ್ರೆ ಹಾಕ್ಬೋದು, ಕ್ಯಾರೆಟು ಬೀಟ್ರೂಟು ಅದೆರಡು, ಸಬ್ಸಿಗೆ ಸೊಪ್ಪು,
ಹ್ಞೂ ಬೇರೆ ಸೊಪ್ಪು, ದಂಟು.
ದಂಟಿನ ಸೊಪ್ಪು ಹಾಕ್ಬೋದು.
ಆದಷ್ಟು ಮಲ್ಕೊಂಡಿರಬೇಕು.
ಹಾಂ, ಒಂದು ದಿನ ಬಿಟ್ಟು ದಿನ ಒಂದು ತಿಂಗಳು ನೀರು ಹಾಕ್ಕೊಳ್ಳೋದು. ಆಮೇಲೆ ನಾಲ್ಕು ದಿನಕ್ಕೊಂದಿನ ನೀರು ಹಾಕ್ಕೊಂಡು ಬಿಸಿಲಲ್ಲಿ ಒಂಚೂರು ಒಣಗಿಸ್ಕೋಬೇಕು ತಲೆನ. ಇಲ್ಲ ಅಂದರೆ ಈ ಕೆಂಡ ನಮಗೆಲ್ಲ ಕೆಂಡದಲ್ಲಿ ಹಾಕಿ ಕುಕ್ಕೆ ದಬ್ಬ ಹಾಕಿ ಎರಡು ಈಗ ಅದೆಲ್ಲ ಮಾಡ್ಕೊಳ್ಳೋದು ತಾನೆ.
ಈಗ ಇದೆಯಲ್ಲ ಹೇರ್ ಡ್ರೈಯರ್ ಇರುತ್ತಲ್ಲ,
ತಲೆ ಕಾಸ್ಕೊಳ್ಳೋದಾದರೆ ಕೆಂಡ ಮಾಡಿ ಒಂದು ಕುಕ್ಕೆ ದಬ್ಬ ಹಾಕಿ ಅದ್ರ ಮೇಲೆ ಬಟ್ಟೆ ಹಾಕಿಬಿಟ್ಟು ಸಾಂಬ್ರಾಣಿ ಒಂಚೂರು ಹಾಕಿಬಿಟ್ಟು ತಲೆ ಒಣಗಿಸ್ಬೇಕು. ಮೂರು ತಿಂಗಳು ಆದಮೇಲೆ ಬಿಸಿಲಲ್ಲಿ ನಿಂತ್ಕೊಂಡು ಒಣಗಿಸ್ಕೊಬೋದು.
ಈಗಿನ ಕಾಲದವ್ರಿಗೆ ನಿನ್ನ ಒಂದು ಸಲಹೆ ಏನು?
ಈಗ ಈ
ಮಲ್ಕೋಬೇಕು.
ಮಲ್ಕೊಳ್ಬೇಕು, ಸೊಂಟಕ್ಕೆ ಕಟ್ಕೋಬೇಕು, ಶಾನೆ ಮೇಲೆ ಹತ್ತಿ ಮಾಡಬಾರ್ದು. ಬೇಕ್ರಿದು ಅದರದ್ದು ಇದ್ರದ್ದು ತಿಂಡಿ ಬಾಯಿ ಹಾಕಬಾರ್ದು. ಬೇಕು ಅಂದಾಗ ಬೇಕಾದ್ರೆ ಒಂದು ತೊಟ್ಟು ಹಾಲು ಕುಡಿತಿರ್ಬೋದು. ಇಡ್ಲಿ ಬೇಕಾದ್ರೆ ಮೊದಲೇ ಮಾಡಿದ್ದು ಇಡ್ಲಿ ಎರಡು, ಜಾಸ್ತಿ ಇಲ್ಲ, ಎರಡು ಇಡ್ಲಿ ತಿನ್ಬೋದು ಒಂದು ತಿಂಗಳಾದಮೇಲೆ.
ಹ್ಞೂ
ದೋಸೆ ತಿನ್ಬೋದು, ಅದಕ್ಕೇನೂ ಇಲ್ಲ, ಬರೀ ತುಪ್ಪ. ಒಂದು ಎರಡು ತಿಂಗಳಾದ್ರು ಕಟ್ನಿಟ್ಟು ಮಾಡಿಕೊಂಡ್ರೆ ಆರೋಗ್ಯವಾಗಿ ಸ್ವಲ್ಪ ಇರ್ತಾರೆ ಅನ್ನೋ ನಂಬಿಕೆ.
ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಕೇಳಿಬಿಟ್ಟು ನಿಮಗೆ ಹೇಳ್ತೀನಿ.